ಆಕಾಶವಾಣಿ ಹಾಸನ. ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ರೈತ ಬಾಂಧವರೇ, ಈ ಕಾರ್ಯಕ್ರಮದ ಪ್ರಾಯೋಜಕರು ಭಾರತ ಸರ್ಕಾರದ ಕೃಷಿ ಹಾಗೂ ರೈತ ಕಲ್ಯಾಣ ಮಂತ್ರಾಲಯ.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಕಾರ್ಯಕ್ರಮದಲ್ಲಿ ರಾಸುಗಳಲ್ಲಿ ಕ್ಲಿಷ್ಟ ಪ್ರಸೂತಿಯ ಪ್ರಥಮ ಚಿಕಿತ್ಸೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡ್ತಾ ಇದ್ದೇವೆ. ಮಾನವರಲ್ಲಿ ಹೇಗೆ ಅನೇಕ ಸಂದರ್ಭಗಳಲ್ಲಿ ಪ್ರಸೂತಿ ಅನ್ನುವಂಥದ್ದು ಕ್ಲಿಷ್ಟವಾಗುತ್ತೋ ಹಾಗೆ ರಾಸುಗಳಲ್ಲಿಯೂ ಕೂಡ ಕ್ಲಿಷ್ಟವಾಗುತ್ತೆ. ನಾವಾದ್ರೆ ಏನ್ ಸಮಸ್ಯೆ ಆಗ್ತಾ ಇದೆ ಏನು ಅಂತ ಹೇಳಿ ಬಾಯಿ ಬಿಟ್ಟು ಹೇಳ್ತೇವೆ, ಆದರೆ ರಾಸುಗಳಿಗೆ ಅದನ್ನ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅವು ಅಂತಹ ಸಂದರ್ಭದಲ್ಲಿ ಏನು ವರ್ತನೆಯನ್ನ ತೋರುತ್ತೋ ಅದರ ಆಧಾರದ ಮೇಲೆ ಅದಕ್ಕೆ ಏನೆಲ್ಲ ಕ್ಲಿಷ್ಟ ಸಂಗತಿಗಳಾಗ್ತಾ ಇದಾವೆ ಅನ್ನುವಂಥದ್ದನ್ನ ನಾವು ಅರ್ಥ ಮಾಡ್ಕೊಂಡು ಅದಕ್ಕೆ ಒಂದು ಪ್ರಥಮ ಚಿಕಿತ್ಸೆಯನ್ನ ಮಾಡಬೇಕಾಗುತ್ತೆ ಮತ್ತೆ ನಿರ್ವಹಣೆಯನ್ನ ಮಾಡಬೇಕಾಗುತ್ತೆ. ಈ ರಾಸುಗಳಲ್ಲಿ ಕ್ಲಿಷ್ಟ ಪ್ರಸೂತಿ ಯಾಕೆ ಆಗುತ್ತೆ, ಯಾವ ಸಂದರ್ಭಗಳಲ್ಲಿ ಆಗುತ್ತೆ, ಹೇಗೆ ಆಗುತ್ತೆ, ಅದಕ್ಕೆ ಪ್ರಥಮ ಚಿಕಿತ್ಸೆ ಏನು, ಅದರ ನಿರ್ವಹಣಾ ಕ್ರಮಗಳು ಏನು ಅನ್ನುವಂಥದ್ದನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಪಶುವೈದ್ಯಕೀಯ ಮಹಾವಿದ್ಯಾಲಯದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ BP Ravikumar ಅವರು. ರವಿಕುಮಾರ್ ಅವರಿಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಸಾಮಾನ್ಯವಾಗಿ ಮನುಷ್ಯರಲ್ಲಿ ಹೇಗೆ ಈ ಪ್ರಸವ ಅನ್ನುವಂಥದ್ದು ಕ್ಲಿಷ್ಟ ಆಗುತ್ತೋ ಹಾಗೆ ರಾಸುಗಳಲ್ಲೂ ಕೂಡ ಸಾಕಷ್ಟು ಸಂದರ್ಭಗಳಲ್ಲಿ ಆಗುತ್ತೆ. ಕ್ಲಿಷ್ಟ ಪ್ರಸವಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಾಮಾನ್ಯವಾಗಿ ಸಂತಾನೋತ್ಪತ್ತಿಯನ್ನ ಮಾಡ್ತಕ್ಕಂಥದ್ದು. ಈ ಸಂತಾನೋತ್ಪತ್ತಿ ಅಂತ ಅಂದ್ರೆ ಏನು ಸರ್? ಅದನ್ನ ವೈಜ್ಞಾನಿಕವಾಗಿ ನಾವೇನಂತ ಕರಿಬಹುದು?
ಇತ್ತೀಚಿನ ದಿನಗಳಲ್ಲಿ ಜಾನುವಾರು ಸಾಕಾಣಿಕೆ ಒಂದು ಉದ್ಯಮವಾಗಿ ಮಾರ್ಪಾಡಾಗಿದೆ. ಲಾಭದಾಯಕ ಜಾನುವಾರು ಸಾಕಾಣಿಕೆಯಲ್ಲಿ ಸಂತಾನೋತ್ಪತ್ತಿ ಬಹು ಮುಖ್ಯ ಪಾತ್ರ ವಹಿಸುತ್ತೆ. ಈ ಸಂತಾನೋತ್ಪತ್ತಿ ಎಂಬುದು ಒಂದು ಪ್ರಾಣಿ ಪ್ರೌಢಾವಸ್ಥೆಗೆ ಬಂದಾಗಿನಿಂದ ಅದರ ಜೀವನ ಪರ್ಯಂತ ಪದೇ ಪದೇ ನಡೆಯುವ ಬೆದೆ, ಗಂಡಿನೊಂದಿಗೆ ಮಿಲನ, ಗರ್ಭಾವಸ್ಥೆ, ಪ್ರಸವ ಮತ್ತು ಕರುಗಳ ಆರೈಕೆ ಇವುಗಳನ್ನೊಳಗೊಂಡ ಒಂದು ಪುನರಾವರ್ತಿತ ಕ್ರಿಯೆಗೆ ಸಂತಾನೋತ್ಪತ್ತಿ ಅಂತ ಕರೀತಾರೆ.
ಈ ಪ್ರಸವದ ಸಂದರ್ಭದಲ್ಲಿ ರಾಸುಗಳಲ್ಲಿ ಏನೆಲ್ಲ ಬದಲಾವಣೆಗಳು ಸಂಭವಿಸುತ್ತೆ?
ಕರು ಹಾಕುವ ಮುನ್ನ ಅಥವಾ ಪ್ರಸವದ ಮುನ್ನ ಸಾಮಾನ್ಯವಾಗಿ ರೈತರಿಗೆ ಅದು ತಿಳಿದಿರುತ್ತದೆ. ಮೊದಲು ಏನಾದರೂ ಅದನ್ನ ಹಸು ರಾಸುಗಳನ್ನು ಸಾಕ್ತಾ ಇದ್ರೆ ಅವ್ರಿಗೆ ತಿಳಿದಿರೋಲ್ಲ, ಅವ್ರಿಗೆ ತುಂಬಾ ಇದು ಅತಿ ಉಪಯುಕ್ತ ಮಾಹಿತಿ ಅನ್ಸುತ್ತೆ. ಮೊದಲನೇದಾಗಿ ಬಾಲ ಅಥವಾ ಬುಡದ ಸುತ್ತ ಗುಣಿ ಅಥವಾ ಕುಣಿ ಕಾಣಿಸ್ಕೊತದೆ, ಅಂದ್ರೆ ಬಾಲದ ಸುತ್ತ, ಅದು ಒಂದು ಗುಣಲಕ್ಷಣ. ಮತ್ತೆ ಯೋನಿಯು ಊದ್ಕೊಂಡಿರುತ್ತೆ. ಕರು ಹಾಕುವ ಮುನ್ನ ದಿನ ಅಥವಾ ಒಂದು ವಾರದ ಮುನ್ನ ಇದೆಲ್ಲ ಕಾಣಿಸ್ಕೊಳ್ತದೆ. ಗಟ್ಟಿಯಾದ ಯೋನಿ ಸ್ರವಿಕೆ, ಕೆಚ್ಚಲಲ್ಲಿ ಗಿಣ್ಣು ಹಾಲು ತುಂಬಿಕೊಂಡು ತೊಟ್ಟಿಗೆ ಹಾಲು ಇಳಿಯೋಕೆ ಪ್ರಾರಂಭ ಮಾಡುತ್ತೆ. ಮತ್ತೆ ಕುದುರೆ ಅಥವಾ ಎಲ್ಲಾ ಪ್ರಾಣಿಗಳಲ್ಲೂ ಜೇನುತುಪ್ಪದ ತರ ಸ್ರವಿಕೆ ಇರುತ್ತೆ.
ಒಂದು ದಿನ ಅಥವಾ 2 ದಿನ ಕರು ಹಾಕುತ್ತೆ ಅನ್ನೋದಕ್ಕ ಹಲ್ಲು ಕಡಿಯುವುದು, ಮೇವಿನ ಮೇಲೆ ನೀರಾಕ್ಷತ್ತಿ, ಮಲಗುವ ತಕ್ಷಣ ಎದ್ ನಿಲ್ಲುವುದು, ಯೋನಿಯ ಕಡೆಗೆ ಗಮನಿಸುತ್ತಾ ಕಾಲ್ ಕೆರೆಯುವುದು, ಮತ್ತೆ ಬಾಲವನ್ನು ಹೆಚ್ಚಾಗಿ ಆಡಿಸುವುದರಿಂದ ಜೊತೆಗೆ ಮೇಲೆತ್ತಿಕೊಂಡಿರುತ್ತೆ ಬಾಲನ. ಇವೆಲ್ಲ ಗುಣಲಕ್ಷಣಗಳು ರೈತರು ತಿಳ್ಕೋಬಹುದು. ಇವಾಗ ಕರು ಅಥವಾ ಒಂದು ದಿನದಲ್ಲಿ ಅಥವಾ 24 ಗಂಟೆ ಅಥವಾ 48 ಗಂಟೆಯಲ್ಲಿ ಕರು ಹಾಕ್ಬೋದು ಈ ಪ್ರಾಣಿ, ಅಥವಾ ಮೇಕೆ ಆಗ್ಲಿ ಕುರಿ ಆಗ್ಲಿ ಎಲ್ಲಾ ಪ್ರಾಣಿಗಳಲ್ಲೂ ಇದು ಅನ್ವಯಿಸುತ್ತೆ.
ಸಾಮಾನ್ಯವಾಗಿ ಇಂತಹ ಲಕ್ಷಣಗಳನ್ನ ಅದು ತೋರಿಸುತ್ತೆ. ಆ ಲಕ್ಷಣಗಳು ಗೋಚರಿಸಿದಂತಹ ಸಂದರ್ಭದಲ್ಲಿ ನಾವು ಇನ್ನೇನು ಕರ ಹಾಕ್ತಕ್ಕಂತಹ ಸಮಯ ಹತ್ರ ಬಂದಿದೆ ಅಂತ ಹೇಳಿ ಅರ್ಥಕೊಳ್ಬಹುದು. ಅದೇ ರೀತಿ ಈ ಪ್ರಸವ ಅಂತ ಅಂತ ಅಂದ್ರೆ ಈ ಕರು ಹಾಕ್ತಕ್ಕಂಥ ಒಂದು ಸಂದರ್ಭವನ್ನ, ಸಮಯವನ್ನ ಅಥವಾ ದಿನವನ್ನ ನಿರ್ಧಾರ ಮಾಡ್ತಕ್ಕಂಥದ್ದು ಯಾರು?
ಇದು ರೈತರಿಗೆ ಗೊತ್ತಿರೋದಿಲ್ಲ. ಮರಿಗೆ ಜನ್ಮ ನೀಡೋದು ತಾಯಿ ಅಂತ ತಿಳ್ಕೊಂಡಿರ್ತಾರೆ. ಆದರೆ ಮರಿ ಆ ದಿನದ ದಿನಾಂಕವನ್ನ ಡಿಸೈಡ್ ಮಾಡಿರುತ್ತೆ. ಅಂದ್ರೆ ಮರಿನೇ ಡಿಸೈಡ್ ಮಾಡುತ್ತೆ ಯಾವತ್ತು ಹುಟ್ಟಬೇಕು ಅಂತ.
ಮರಿನೇ ಡಿಸೈಡ್ ಮಾಡ್ಬಿಡುತ್ತೆ. ಓಹೋ,
ಆ ದಿನದ ಬೆಳಗ್ಗೆನೋ ಮಧ್ಯಾಹ್ನನೋ ಸಾಯಂಕಾಲನೋ ಹೊರಾಕ್ಬೇಕು ಅಂತ ತಾಯಿ ಡಿಸಿಷನ್ ತಗೋತದೆ.
ಹಾ
ಅಂದ್ರೆ ತಾಯಿ ಆ ದಿನದ ಯಾವತ್ತು ಸಂದರ್ಭದಲ್ಲಿ ಹೊರ ಹಾಕ್ಬೇಕು, ಕರು ಹೊರಕ್ ಹಾಕ್ಬೇಕು ಅನ್ನೋದನ್ನ ತಿಳ್ಕೊತದೆ.
ಹ್ಮ್ ಹ್ಮ್
ಅದ್ರ ಜೊತೆಗೆ ನಿಮ್ಗೆ ಪ್ರಸವದ ದಿನ ಗೊತ್ತಾಗೋಕೆ ಇನ್ನೊಂದು ಇದು ಹೇಳ್ಕೊಡ್ತೀನಿ.
ಹ್ಮ್
ಕುರಿ ಮತ್ತೆ ಮೇಕೆಗಳಲ್ಲಿ ಸರಾಸರಿ ಅದು ಗಂಡಿನೊಂದಿಗೆ ಮಿಲನಗೊಂಡ ನಂತರ ಗರ್ಭಧರಿಸಿದ ರಾಸು 5 ತಿಂಗಳು 5 ದಿನ ತಗೋತದೆ.
ಓಹೋ
ಹಸುಗಳಲ್ಲಾದ್ರೆ 9 ತಿಂಗಳು 9 ದಿನ ತಗೋತದೆ.
ಹಾ
ಎಮ್ಮೆಗಳಲ್ಲಿ 10 ತಿಂಗಳು 10 ದಿನ ತಗೋತದೆ.
ಹಾ
ಅದೇ ಕುದುರೆಗಳಲ್ಲಾದ್ರೆ 11 ತಿಂಗಳು ಸರಾಸರಿ ತಗೋತದೆ.
ಹ್ಮ್ ಓಹೋ ಹೋ ಕುದುರೆಗಳಲ್ಲಿ. ಹಾ
ಕೌಂಟ್ ಮಾಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಇದು ಸಮೀಪಿಸ್ತಾ ಇದೆ ಹಸು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಗುಣಲಕ್ಷಣಗಳು ಕರು ಹಾಕುವ ಅಥವಾ ಅದು ಮರಿ ಹಾಕುವ ಗುಣಲಕ್ಷಣಗಳ ಜೊತೆಗೆ ಈ ದಿನಾಂಕ ನಮ್ಗೆ ಸಮೀಪಿಸ್ತಾ ಇದೆ ಅಂತ ರೈತರು ಎಚ್ಚರಗೊಂಡು ಅವರು ಅದಕ್ಕೆ ರೆಡಿ ಮಾಡ್ಕೋಬೇಕಾಗುತ್ತೆ.
ಹ್ಮ್
ಅವ್ರ ಮನಸ್ಥಿತಿನೇ ಅಥವಾ ಹಸುಗಳನ್ನ ಎಲ್ಲಿಗೆ ಕಟ್ಟಾಕ್ಬೇಕು ಅನ್ನೋದನ್ನ ತಿಳ್ಕೊಬೇಕಾಗುತ್ತೆ.
ಹ್ಮ್ ಅಂತ ಅಂದ್ರೆ ಸಾಮಾನ್ಯವಾಗಿ ಕುರಿಗಳಾದ್ರೆ 5 ತಿಂಗಳು 5 ದಿವಸ ತಗೊಳುತ್ತೆ, ಹಸುಗಳಾದ್ರೆ 9 ತಿಂಗಳು 9 ದಿವಸ ತಗೊಳುತ್ತೆ, ಎಮ್ಮೆಗಳಾದ್ರೆ 10 ತಿಂಗಳು 10 ದಿವಸ ತಗೊಳುತ್ತೆ. ಈ ಒಂದು ಲೆಕ್ಕಾಚಾರದಲ್ಲೂ ಕೂಡ ನಾವು ನಿರ್ಧಾರ ಮಾಡಬಹುದು ಇಂಥ ದಿವಸ ಕರು ಹಾಕಬಹುದು ಅಂತ ಹೇಳಿ. ಅದರ ಜೊತೆಗೆ ನೀವು ಈಗಾಗಲೇ ಹೇಳಿದಂತಹ ಕೆಲವೊಂದು ಲಕ್ಷಣಗಳು ಏನಿದ್ದಾವೋ ಆ ಲಕ್ಷಣಗಳನ್ನ ಆ ಒಂದು ಪ್ರಾಣಿಗಳು ತೋರಿಸುತ್ತೆ. ತೋರಿಸಿದಂತ ಸಂದರ್ಭದಲ್ಲಿ ಇಂತಹ ಸಂದರ್ಭದಲ್ಲಿ ಅಥವಾ ಇಂಥ ದಿವಸದಲ್ಲಿ ಕರುವನ್ನು ಹಾಕಬಹುದು ಅಂತ ಹೇಳಿ ನಾವು ತಿಳಿದುಕೊಳ್ಬಹುದು. ಆ ಸಂದರ್ಭಕ್ಕೆ ನಾವು ಒಂದು ಸ್ವಲ್ಪ ತಯಾರಿಯನ್ನು ಕೂಡ ಮಾಡಿಕೊಳ್ಳಬಹುದು. ಪ್ರಸವ ಅನ್ನುವಂಥದ್ದು ಬಹಳ ಸುಲಭವಾಗಿ ಆದ್ರೆ ಸಮಸ್ಯೆ ಇಲ್ಲ, ಕೆಲವೊಮ್ಮೆ ಕ್ಲಿಷ್ಟ ಆಗ್ಬಿಡುತ್ತೆ. ಈ ಕ್ಲಿಷ್ಟ ಪ್ರಸವ ಅಂತ ಅಂದ್ರೆ ಏನು, ಯಾವ್ಯಾವ ಕಾರಣಕ್ಕೆ ಈ ಕ್ಲಿಷ್ಟ ಪ್ರಸವ ಅನ್ನುವಂಥದ್ದು ಸಂಭವಿಸುತ್ತೆ?
ಸರಳವಾಗಿ ಅರ್ಥೈಸುವ ಸಲುವಾಗಿ ಪ್ರಸವ ಕ್ರಿಯೆಯನ್ನ ಅಥವಾ ಕರು ಹಾಕುವ ಕ್ರಿಯೆಯನ್ನ 3 ಹಂತಗಳಾಗಿ ವಿಂಗಡಿಸಲಾಗಿದೆ.
ಮೊದಲನೇ ಹಂತ 1 ಗಂಟೆಯಿಂದ 24 ಗಂಟೆಗಳ ಸರಾಸರಿ ಅಷ್ಟಿರುತ್ತೆ. ಆದ್ರೆ ಹಸು ಅಥವಾ ಎಮ್ಮೆಗಳಲ್ಲಿ 2ರಿಂದ 6 ಗಂಟೆ ಸರಾಸರಿ ಅವರೇಜ್. ಕುರಿ ಮತ್ತೆ ಮೇಕೆಗಳಲ್ಲಿ 2ರಿಂದ 6 ಗಂಟೆ ಇರುತ್ತೆ. ನಾಯಿ ಮತ್ತು ಬೆಕ್ಕು, ಹಂದಿ ಇವೆಲ್ಲ 1ರಿಂದ 12 ಗಂಟೆಗಳ ಕಾಲ ತಗೋತದೆ. ಕುದುರೆ ಆದ್ರೆ 1ರಿಂದ 4 ಗಂಟೆ ತಗೋತದೆ. ಇದ್ರಲ್ಲಿ ಏನು ಚೇಂಜಸ್ ಆಗುತ್ತೆ ಈ ಹಂತ ಒಂದಲ್ಲಿ ಅಂತಂದ್ರೆ, ಗರ್ಭಕೋಶದ ಒಳಗೆ ಕರು ಸರಿಯಾದ ಸ್ಥಿತಿಗೆ ಪಡೆದು ಗರ್ಭಕೋಶದ ಮೂತಿ ಅಥವಾ ಗರ್ಭಕೋಶದ ಗಂಟು ತೆರೆದುಕೊಳ್ಳುವ ಹಂತ ಇದು.
ಓಹೋ.
ಇದರಲ್ಲಿ ಲಕ್ಷಣಗಳು ಏನೇನು ಅಂತಂದ್ರೆ, ರಾಸು ಮೇವನ್ನು ಸ್ವೀಕರಿಸೋದು, ಆಸಕ್ತಿ ತೋರೋದು ನಿಲ್ಲುತ್ತೆ, ಆಗಿಂದಾಗೆ ಮಲಗುವುದು, ಹಾಗೆ ಒಮ್ಮೆಲೆ ಎದ್ದು ನಿಲ್ಲುವುದು, ಗೂನು ಬೆನ್ನು ಮಾಡಿ ಬಾಲವನ್ನು ಎತ್ತಿ ನಿಲ್ಲುತ್ತೆ, ಪದೇ ಪದೇ ಹಿಂದಿರುಗಿ ಯೋನಿಯನ್ನು ದಿಟ್ಟಿಸಿ ನೋಡುತ್ತಿರುತ್ತೆ.
ಓಹೋ.
ಈ ಹಂತದಲ್ಲಿ ಮುಕ್ಕರಿಸುವುದು ಪ್ರತಿ 10ರಿಂದ 15 ನಿಮಿಷಗಳಿಗೊಮ್ಮೆ ಕಾಣಬಹುದು. ತಿಳಿಸಿದ ಎಲ್ಲಾ ಲಕ್ಷಣಗಳು ಮೊದಲ ಬಾರಿಗೆ ಕರು ಹಾಕುತ್ತಿರುವ ಪಡ್ಡೆಗಳಲ್ಲಿ ಕಾಣಿಸುತ್ತೆ. ಆದರೆ ಈ ಹಿಂದೆ ಕರು ಹಾಕಿದ ಸೂಲಿನ ರಾಸುಗಳಲ್ಲಿ ಲಕ್ಷಣ ಕಾಣದೇ ಇರಬಹುದು.
ಓಹೋ, ಕಾಣಿಸಬಹುದು ಅಥವಾ ಕಾಣಿಸ್ತಾನೆ
ಕಾಣಿಸ್ತೇನೆ ಇರಬಹುದು.
ತಾವು ಈ ಪ್ರಸವ ಕ್ರಿಯೆಯನ್ನ 3 ಹಂತಗಳು ಅಂತ ಹೇಳಿ ಹೇಳಿದ್ರಿ.
ಅದರಲ್ಲಿ ಮೊದಲನೇ ಹಂತ ಈಗ ಹೇಳಿದೆ.
ಹೌದು.
ಅಂದ್ರೆ ಮೊದಲನೇ ಹಂತದಲ್ಲಿ ಏನಾಗುತ್ತೆ, ಅದು ಕರು ತಿರ್ಕೊಂಡು ಗರ್ಭಕೋಶದ ಕಂಠ ಅಥವಾ ಯೋನಿ ಜಾಗಕ್ಕೆ ಅಗಲ ಆಗುತ್ತೆ. ಎರಡನೇ ಹಂತದಲ್ಲಿ ಕರು ಜನನ ಆಗೋದು.
ಓಹೋ.
ಕರು ಜನನ ಆಗೋಕೆ ಅದಕ್ಕೂ ಸಮಯ ನಿಗದಿದೆ. ಆ ಸಮಯದಿಂದ ಏನಾದ್ರೂ ಜಾಸ್ತಿ ಆದಾಗ ರೈತರು ದಯವಿಟ್ಟು ಪಶುವೈದ್ಯರನ್ನ ಸಂಪರ್ಕಿಸಬೇಕಾಗುತ್ತೆ. ಅದಕ್ಕೆ ಯಾವ ಸಮಯ ನಿಗದಿಯಾಗಿದೆ ಅಂದ್ರೆ, ಎಮ್ಮೆ ಮತ್ತು ಹಸುಗಳಲ್ಲಿ ಅರ್ಧ ಗಂಟೆಯಿಂದ 3 ಗಂಟೆವರೆಗೆ ಕರು ಹಾಕ್ಬೇಕು. ಕರು ಏನಾದ್ರು ನಿಧಾನ ಆಯ್ತು ಅಂದ್ರೆ ತಕ್ಷಣ ನೀವು ರೈತರು ಸಂಪರ್ಕಿಸಬೇಕು ಪಶುವೈದ್ಯರನ್ನ. ಹಾಗೇನೆ ಕುರಿ ಮತ್ತು ಮೇಕೆಯಲ್ಲಿ ಅರ್ಧ ಗಂಟೆಯಿಂದ 2 ಗಂಟೆ, ಮತ್ತೆ ನಾಯಿ ಬೆಕ್ಕುಗಳಲ್ಲಿ 2ರಿಂದ 6 ಗಂಟೆ, ಕುದುರೆಗಳಲ್ಲಿ 15ರಿಂದ 30 ನಿಮಿಷ. ಅಂದ್ರೆ ಕುದುರೆಗಳು ಬೇಗ ಕರಿ ಹಾಕ್ಬೇಕು, ಇಲ್ಲಾಂದ್ರೆ ಸತ್ತೋಗ್ಬಿಡ್ತವೆ ಮಲಗದಲ್ಲೇ.
ಓಹೋ.
ಸೊ ಹಾಗಾಗಿ ಸೂಕ್ಷ್ಮವಾಗಿ ಕುದುರೆಗಳಲ್ಲಿ ಎಚ್ಚರ ವಹಿಸಬೇಕು. ಮತ್ತೆ ಹಂದಿಗಳಲ್ಲಿ ಮತ್ತೆ ಬೆಕ್ಕು ನಾಯಿಗಳಲ್ಲಿ ಜಾಸ್ತಿ ಟೈಮ್ ಆಗ್ಬೋದು, 1ರಿಂದ 5 ಗಂಟೆ ಆಗ್ಬೋದು ಅಥವಾ ಜಾಸ್ತಿನೇ ಆಗ್ಬೋದು. ಯಾಕಂದ್ರೆ ನೀವು ತಿಳ್ಕೊಂಡಿದ್ದೀರಾ, ಅದು ನಾಯಿ ಆಗ್ಲಿ ಬೆಕ್ಕು ಆಗ್ಲಿ ಹಂದಿ ಆಗ್ಲಿ ಒಂದು ಮರಿ ಜನ್ಮ ನೀಡೋಲ್ಲ, ಜಾಸ್ತಿ ಜನ್ಮ ನೀಡೋದ್ರಿಂದ ಇದು ಎರಡನೇ ಹಂತ ಕರು ಹಾಕುವ ಹಂತ ಅಥವಾ ಮರಿ ಹಾಕುವ ಹಂತ ಆದ್ರಿಂದ ಜಾಸ್ತಿ ಆಗುತ್ತೆ. ಇದರಲ್ಲಿ ಲಕ್ಷಣಗಳೇನು ಅಂತಂದ್ರೆ, ಬಹುಮುಖ್ಯವಾಗಿ ರಾಸುಗಳು ಪ್ರತಿ 10 ನಿಮಿಷಕ್ಕೆ 4ರಿಂದ 8 ಬಾರಿ ಮುಕ್ಕುತ್ತೆ. ಮುಕ್ಕುತ್ತೆ ಅಂತಂದ್ರೆ ಎದ್ದು ಬಿಟ್ಟು ಮೈ ನಿಗರ್ಸೋದು ಅಥವಾ ಉಸಿರಾಟ ಒಂಥರ ಸೌಂಡ್ ಬರೋಸೋಂಥದ್ದು ಅಥವಾ ಮುಕ್ಕುರಿಸೋದು ಅಂತ ಹೇಳ್ತಾರೆ. ಮತ್ತೆ ಗಂಜಳ ಬುಡ್ಡೆ ಒಡೆಯುವುದನ್ನು ಮಾಲೀಕರು ತಪ್ಪದೇ ಗಮನಿಸಬೇಕು.
ಪ್ರಸವ ಸಮಯದಲ್ಲಿ ಆಗಬಹುದಾದ ಯಾವುದೇ ತೊಂದರೆಗಳನ್ನು ಅಂದಾಜು ಮಾಡಲು ಇದು ನೆರವಾಗುತ್ತೆ. ಯಾಕೆ ಅಂತಂದ್ರೆ ಇದು ಉಚ್ಚೆ ಬುಡ್ಡೆ ಅಂತ ಹೇಳ್ತೀವಲ್ಲ, ಅದು ಬಂದ ನಂತರ ಇದು ಸರಾಸರಿ ಕರು ಇನ್ನೊಂದು ಅರ್ಧ ಗಂಟೆಯಿಂದ 1 ಗಂಟೆ ಒಳಗೆ ಕರು ಹೊರಗೆ ಬರಬೇಕು.
ಹಾ
ಬರ್ಲಿಲ್ಲ ಅಂತಂದ್ರೆ ಅದಕ್ಕೂ ಕಷ್ಟ ಪ್ರಸವಕ್ಕೆ ಅದು ಒಂದು ಮೂಲ ಕಾರಣ.
ಹಾ ಹಾ
ಎರಡನೇದು, ಗಂಜಳ ಬುಡ್ಡೆ ಒಡೆದ ನಂತರ ಹೆಚ್ಚು ಸಾಂದ್ರತೆಯುಳ್ಳ ಗೊಣ್ಣೆ ಮಾದರಿಯ ದ್ರವ ಬರುತ್ತೆ.
ಹಾ
ಈ ದ್ರವ ಏನಕ್ಕೆ ಅಂತಂದ್ರೆ ನುಣುಚ್ಕೊಂಡು ಕರು ಜಾರ್ಕೊಂಡ್ ಬರೋಕೆ, ಅಂದ್ರೆ ಗರ್ಭಕೋಶದಿಂದ ಗರ್ಭಕೋಶದ ಕಂಠ ಯೋನಿ ಮುಖಾಂತರ ಕರು ಜಾರ್ಕೊಂಡ್ ಬರ್ಬೇಕು.
ಜಾರ್ಕೊಂಬರ್ಬೇಕು. ಹ್ಮ್
ಅದಕ್ಕೆ ಎರಡನೇ ಗಂಜಲದ ಬುಡ್ಡೆ ಅತಿ ಮುಖ್ಯವಾದದ್ದು.
ಹ್ಮ್ ಹ್ಮ್
ಅದು ಹೊರಗಡೆ ಒಡೆದಾದ್ಮೇಲೆ ಕರು ಏನಾದ್ರೂ ನಿಧಾನ ಆಯ್ತು ಅಥವಾ ಕಾಲು ಇಟ್ಕೊಂಡು ಎಳೆಯೋದು ಈ ತರ ಎಲ್ಲ ಮಾಡಬಾರ್ದು.
ಹಾ
ಕಾಲು ಇಟ್ಕೊಂಡು ಎಳೆದ್ರೆ ತಲೆ ಏನಾದ್ರೂ ಮುಂದೆ ಬಂದಿಲ್ಲ ಅಂದ್ರೆ ಹಿಂದಕ್ಕೆ ಎಳ್ಕೊಳ್ಳೋ ಚಾನ್ಸ್ ಇರುತ್ತೆ.
ಓಹೋ
ಮತ್ತೆ ಅದರಿಂದ ಕರುಗೆ ನೋವಾಗಿ ತಲೆ ಹಿಂಗಿಂದ ಎಳ್ಕೋತದೆ.
ಹ್ಮ್ ಹ್ಮ್
ಆ ಕಾರಣದಿಂದ ದಯವಿಟ್ಟು ರೈತರು ಗಮನ ವಹಿಸಬೇಕು. ತಲೆ ಯೋನಿಯಿಂದ ಹೊರಗಡೆ ಬಂದಿದೆ ಅಂತ ನಂತರನೇ ನೀವು ಕೈ ಹಾಕಿ ಎಳ್ಕೋಬಹುದು.
ಹ್ಮ್
ಇಲ್ಲ ಅಂದ್ರೆ ಏನು ಬೇಡ, ತಾಯಿ ತಳ್ಳತೆ, ಕರು ಹೊರಗಡೆ ಸರಾಗವಾಗಿ ಬರುತ್ತೆ.
ಹ್ಮ್ ಬರುತ್ತೆ.
ಹಿಂಗಾಲು ಮತ್ತೆ ಮುಂಗಾಲುಗಳು ಗುರುತಿಸಬಹುದು.
ಹಾ
ಹೇಗೆ ಅಂತಂದ್ರೆ ಮುಂಗಾಲುಗಳು ಏನಾದ್ರು ಬರ್ತಾ ಇದೆ ಅಂದ್ರೆ ಅದರ ಪಾದ ನೆಲ ನೋಡ್ತಾ ಇರ್ತದೆ.
ಹೌದು.
ಅದೇ ಹಿಂಗಾಲು ಏನಾದ್ರು ಬರ್ತಾ ಇದೆ ಅಂದ್ರೆ ಆಕಾಶದ ಕಡೆಗೆ ಕಾಲ್ಗಳು ಪಾದ ನೋಡ್ತಾ ಇರುತ್ತೆ.
ಹಿಂಗಾಲಾದ್ರೆ ನೋಡ್ತಾ ಇರೋದು.
ಇದರಿಂದ ನೀವು ಸರ್ವೇ ಸಾಮಾನ್ಯವಾಗಿ ಕರು ಸಾಮಾನ್ಯವಾಗಿ ಬರ್ತಾ ಇದೆಯೋ ಅಸಾಮಾನ್ಯವಾಗಿ ಬರ್ತಾ ಇದೆಯೋ ಕ್ಲಿಷ್ಟ ಪ್ರಸವ ಆಗ್ಬೋದೋ ಅಂತ ಎರಡನೇ ಹಂತದಲ್ಲಿ ನೀವು ತಿಳ್ಕೋಬಹುದು.
ಹ್ಮ್ ಹಾ ಹಾ
ಇದರಲ್ಲಿ ಏನಾದ್ರೂ ಜಾಸ್ತಿ ಸಮಯ ತಗೊಂಡಲ್ಲಿ ಪಶುವೈದ್ಯರನ್ನ ಸಂಪರ್ಕಿಸಬೇಕು ಎರಡನೇ ಹಂತದಲ್ಲಿ.
ಹ್ಮ್ ಹಾ ಹಾ ತಾವಾಗ್ಲೇ ಹೇಳಿದ್ರಿ ಕೆಲವು ಸಾರಿ ನಿಧಾನ ಆಗುತ್ತೆ ಅಂತ ಅಂದ್ರೆ ಹಸುಗಳಲ್ಲಾದ್ರೆ 1 ಗಂಟೆಯಿಂದ 3 ಗಂಟೆ ಒಳಗಡೆ ಅದು ಕರು ಹಾಕ್ಬಿಡ್ಬೇಕು.
ಹ್ಮ್ ಹ್ಮ್
ಹಾಕ್ಲಿಲ್ಲ ಅಂತ ಅಂತ ಅಂದ್ರೆ ಅದು ನಿಧಾನ ಆಗ್ತಾ ಇರುತ್ತೆ, ಅದಕ್ಕೆ ಏನಾದ್ರೂ ಒಂದು ಕಾರಣ ಇರುತ್ತೆ ಅಂತ ಹೇಳಿ.
ಹೌದು.
ಈ ನಿಧಾನ ಆಗ್ಲಿಕ್ಕೆ ಏನ್ ಕಾರಣ ಸರ್? ಯಾವ್ಯಾವ ಕಾರಣಕ್ಕೆ ನಿಧಾನ ಆಗ್ಬೋದು?
ಇದಕ್ಕೆ ಮೂಲಭೂತ ಕಾರಣಗಳು ಎರಡು ವಿಧವಾಗಿ ವಿಂಗಡಿಸ್ಕೊತಾ ಇದ್ವಿ.
ಹಾ
ಒಂದು ತಾಯಿ ಅಂಶ, ಎರಡನೇದು ಭ್ರೂಣದ ಅಂಶಗಳು.
ಹ್ಮ್ ಹಾ
ತಾಯಿ ಅಂಶಗಳಲ್ಲಿ ಹೊರ ಹಾಕುವ ಶಕ್ತಿ ಅಂದ್ರೆ ಗರ್ಭಕೋಶ ತಳ್ಳಬೇಕು ಕರುವನ್ನ.
ಹ್ಮ್ ಹಾ
ಆ ಗರ್ಭಕೋಶಕ್ಕೆ ಏನಾದರೂ ತೊಂದರೆ ಇದ್ರೆ ಗರ್ಭಕೋಶದ ಜಡತ್ವ ಅಂದ್ರೆ ಇನರ್ಷಿಯಾ ಅಂತೀವಿ ಇಂಗ್ಲಿಷಲ್ಲಿ.
ಹಾ ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಗರ್ಭಕೋಶ ಛಿದ್ರವಾಗಿರೋದು ಅಂದ್ರೆ ಒಡೆದು ಹೋಗಿರುವಂತದ್ದು.
ಓಹೋ
ಮತ್ತೆ ಗರ್ಭಕೋಶ ಸುತ್ತಕೊಂಡಿರೋದು, ಸುಳಿ ಅಥವಾ ತಿರುಚುವಿಕೆ ಅಂತ ಹೇಳ್ತೀವಿ.
ಹ್ಮ್
ಈ ತರ ಆದಾಗ ತಾಯಿ ಸರ್ವೇ ಸಾಮಾನ್ಯವಾಗಿ ಮೊದಲನೇ ಹಂತನೇ ಕ್ರಾಸ್ ಮಾಡಲ್ಲ, ಎರಡನೇ ಹಂತಕ್ಕೆ ಬರೋಕ್ ಸಾಧ್ಯನೇ ಇಲ್ಲ.
ಹ್ಮ್ ಹ್ಮ್
ರೈತರಿಗೆ ಗೊತ್ತಾಗಲ್ಲ, ಇದು ಕರು ಆಗ್ಲಿ ಅಥವಾ ಉಚ್ಚೆ ಬೊಡ್ಡೆ ಆಗ್ಲಿ ಹೊರಗೇನೆ ಬರಲ್ಲ.
ಹಾ ಹಾ
ಅದು ತಾಯಿಯಿಂದ ಗುರುತಿಸ್ಬೇಕು.
ಹ್ಮ್
ಅದು ಸರ್ವೇ ಸಾಮಾನ್ಯ ರೈತರಿಗೆ ಗೊತ್ತಾಗಲ್ಲ ಅಂದ್ರೆ ಪಶುವೈದ್ಯರು ಸಂಪರ್ಕಿಸಲೇಬೇಕು.
ಹಾ
ಎರಡನೇದು ಹೊಟ್ಟೆ ಅದಕ್ಕೆ ಸ್ಟ್ರೆಂತ್ ಆಗಿರ್ಬೇಕು. ಅಂದ್ರೆ ಹೊಟ್ಟೆನಲ್ಲಿ ಅದರದ್ದು ಮಾಂಸಖಂಡ ಆಗ್ಲಿ ಅಥವಾ ಅದ್ರದ್ದು ನರ ದೌರ್ಬಲ್ಯತೆ ಇದ್ದಾಗ, ಮತ್ತೆ ಅದ್ರ ವಯಸ್ಸು ಜಾಸ್ತಿ ಆದಾಗ ಆ ನೋವಿನ ಸ್ಥಿತಿಯನ್ನ ಹಸು ಜಾಸ್ತಿ ತೋರ್ಸೋಕ್ಕಾಗಲ್ಲ, ಹಾಗಾಗಿ ಹಸು ಮಲ್ಕೋಬಿಡುತ್ತೆ.
ಹಾ ಹಾ. ಹ್ಮ್.
ಅಥವಾ ಇನ್ನೊಂದು ಹರಣಿ ಆಗುವಂಥದ್ದು, ಗರ್ಭಕೋಶ ಹರಣಿ ಮುಖಾಂತರ ಹೋಗಿ ಸೇರ್ಕೊಬಿಟ್ಟು ಕರು ಹೊರಗೆ ತಳ್ದೇ ಇರೋಕ್ಕೂ ತಾಯಿ ಕಾರಣ ಆಗಿರುತ್ತೆ.
ಹ್ಮ್ ಹ್ಮ್. ಓಹೋ. ಹಾ.
ಹಾಗೆ ಡಯಾಫ್ರಾಮ್ಯಾಟಿಕ್ ಹರ್ನಿಯಾ ಅಂತ ಹೇಳ್ತೀವಿ ಇಂಗ್ಲೀಷಲ್ಲಿ.
ಹಾ.
ಡಯಾಫ್ರಾಮ್ಯಾಟಿಕ್ ಛಿದ್ರ ಅಂದ್ರೆ ಹರಿದೋಗ್ಬಿಟ್ಟು ಆ ಜಾಗದಲ್ಲಿ ಗರ್ಭಕೋಶ ಶ್ವಾಸಕೋಶದ ಜಾಗದಲ್ಲಿ ಹೋಗಿ ಕೂತ್ಕೊಂಡ್ಬಿಡೋದು.
ಹ್ಮ್ ಹ್ಮ್.
ಇದು ತಾಯಿ ಅಂಶಗಳು.
ಹ್ಮ್.
ಮತ್ತೆ ತಾಯಿನಲ್ಲಿ ಹೊಟ್ಟೆ ಹೊರಹಾಕುವ ಶಕ್ತಿ ಮಾತ್ರ ಹೇಳಿದೀನಿ. ಈಗ ಮತ್ತೆ ಜನ್ಮ ಕಾಲುವೆ ಬಗ್ಗೆ ಹೇಳೋಣ, ಅಥವಾ ಯೋನಿ, ಅದರಲ್ಲಿ ಏನ್ ತೊಂದರೆ ಇದ್ರೆ ತಾಯಿ ಅದನ್ನ ಕರುನ ಹೊರಕ್ ಹಾಕಲ್ಲ ಅನ್ನೋದಕ್ಕೆ ಮೂಲಭೂತ ಕಾರಣಗಳು ಅಸಮರ್ಪಕ ಹಿಗ್ಗುವಿಕೆ, ಅಂದ್ರೆ ಚಿಕ್ಕದಿರ್ಬೋದು ಗರ್ಭಕೋಶ, ಅಥವಾ ಗರ್ಭಕೋಶದ ನಂತರ ಯೋನಿ ಅಥವಾ ಗರ್ಭಕೋಶದ ಕಂಠ ಜಾಗ ಚಿಕ್ಕದಿರುತ್ತೆ.
ಹ್ಮ್. ಹ್ಮ್. ಹ್ಮ್.
ಯಾಕೆ ಅಂದ್ರೆ ಕೆಲವು ಏನ್ ಮಾಡ್ತಾರೆ, ರಾಸುಗಳಿಗೆ, ಸಣ್ಣ ರಾಸುಗಳಿಗೆ ದೊಡ್ಡ ಸೈಜಿನ ಗಾತ್ರದ ಓರಿ ಸೆಮೆನ್ ಸ್ಟಾಕ್ ಕೊಡಿಸುವಂಥದ್ದು.
ಹ್ಮ್. ಹ್ಮ್.
ಚಿಕ್ಕ ಸಣ್ಣ ಕರು ಇರ್ತದೆ, ಪಡ್ಡೆ ಕರು, ಅದಕ್ಕೆ ದೊಡ್ಡ ಹೋರಿ ಹತ್ಸೋದು.
ಹ್ಮ್.
ತೂಕ ಜಾಸ್ತಿ ಇದ್ದಾಗ ಸರ್ವೇ ಸಾಮಾನ್ಯವಾಗಿ ಕರು ದಪ್ಪ ಸೈಜ್ ಬರುತ್ತೆ, ಅದು ಸಲೀಸಾಗಿ ಹೊರಗಡೆ ಬರಲ್ಲ.
ಹಾ. ಹ್ಮ್ ಹ್ಮ್.
ಹಾಗಾಗಿ ಕರು ದಪ್ಪ ಇದ್ರಿಂದ ಆ ಜಾಗದಲ್ಲಿ ಹೊರಗೆ ಬರದೇ ಇರೋದ್ರಿಂದ ಅದು ಒಂದು ಕಾರಣ ಜನ್ಮ ಕಾಲುವೆದ ತಾಯಿ ಸಮಸ್ಯೆ ಅಂತ ಹೇಳ್ತಾರೆ.
ಹಾ ಹಾ.
ಹಾಗೆ ಗರ್ಭಕೋಶದ ಕಂಠ ಅಥವಾ ಗರ್ಭಕೋಶದ ಕಂಠ ಅಂದ್ರೆ ಸರ್ವಿಕ್ಸ್ ಅಂತೀವಿ, ಅದು ಅಸಮರ್ಪಕ ಹಿಗ್ಗುವಿಕೆ.
ಹ್ಮ್.
ಯಾಕೆ ಅಂತಂದ್ರೆ ಇದಕ್ಕೆ ಅಚೋದಕ ದ್ರವಗಳ ಅಸಮರ್ಪಕ ಉತ್ಪಾದನೆ ಇದಕ್ಕೆ ಮೇನ್ ಕಾರಣ.
ಹ್ಮ್.
ಆದ್ರಿಂದ ಕರು ಗರ್ಭಕೋಶದ ಕಂಠದ ಮುಖಾಂತರ ಯೋನಿನೇ ಪ್ರವೇಶಿಸಲ್ಲ. ಆ ಕಾರಣದಿಂದ ಕರು ನಿಧಾನಗತಿಯಲ್ಲಿ ಎರಡನೇ ಹಂತವನ್ನ ಮುಟ್ಟುತ್ತೆ.
ಹಾ ಹಾ.
ಹಾಗೆ ಭ್ರೂಣದ ಅಂಶಗಳು ಬಂದ್ರೆ, ಭ್ರೂಣ ಮರಣ ಆದ್ರೆ ತಾಯಿ ಗರ್ಭದಿಂದ ಹೊರಗೆ ಬರಲ್ಲ ಮೊದಲನೇದಾಗಿ.
ಹಾ.
ಎರಡನೇದಾಗಿ ಅದು ಅತಿ ಗಾತ್ರದ್ದಾದ್ರಿಂದ ಆ ಗರ್ಭಕೋಶದಿಂದ ಯೋನಿ ಮುಖಾಂತರ ಬರಲ್ಲ.
ಹ್ಮ್ ಹ್ಮ್.
ಮೂರನೇದಾಗಿ ಭ್ರೂಣದ ಅಸಮರ್ಪಕ ನಿರೂಪಣೆ, ಅಂದ್ರೆ ಕಾಲು ಒಂದ್ ಕಾಲು ಬರೋದು, ತಲೆ ಹಿಂಗ್ ಸುತ್ಕೊಂಡಿರೋದು, ಅಥವಾ ತಲೆಯಲ್ಲಿ ಏನೋ ನೀರು ತುಂಬಿಕೊಂಡಿರೋದು, ಇವೆಲ್ಲ ಭ್ರೂಣದ ಅಸಮರ್ಪಕ ನಿರೂಪಣೆ.
ಹಾ. ಹ್ಮ್ ಹ್ಮ್.
ಮತ್ತೆ ಭ್ರೂಣದ ಕೆಲವು ದೋಷಗಳಿದೆ. ಏನು ಅಂತಂದ್ರೆ ಹೊಟ್ಟೆನಲ್ಲಿ ನೀರು ತುಂಬ್ಕೊಂಡ್ಬಿಡೋದು, ಅಥವಾ ತಲೆ ಭಾಗದಲ್ಲಿ ನೀರು ತುಂಬಿಕೊಂಡಿರೋದು, ಮತ್ತೆ ಚರ್ಮದ ಕೆಳಗಡೆ ನೀರು ತುಂಬಿಕೊಂಡ್ಬಿಟ್ಟು ಕರು ನಾರ್ಮಲ್ ಸೈಜ್ಗಿಂತ ದಪ್ಪವಾಗಿ ಬೆರೆದಿರುವಂತ ಸೈಜಲ್ಲಿ ಇರುತ್ತೆ.
ಹಾ.
ಅಂತ ಕರುಗಳು ಸಹಿತ ಜನನ ಸಮಯದಲ್ಲಿ ಕ್ಲಿಷ್ಟ ಪ್ರಸವ ಅನುಭವಿಸಬೇಕಾಗುತ್ತೆ.
ಹಾ ಹಾ.
ಇವೆಲ್ಲ ಮೂಲಭೂತ ಕಾರಣಗಳು.
ಹ್ಮ್.
ಸಹಜ ಕಾರಣಗಳೇನು ಅಂತಂದ್ರೆ ಅನುವಂಶೀಯತೆ, ಅಂದ್ರೆ ತಾಯಿಯಿಂದ ತಂದೆಗೆ ಬೆಳವಣಿಗೆ ಆಗುವಂಥದ್ದು, ಸೈಜ್ ಆಗ್ಲಿ ಅಥವಾ ದಪ್ಪದಾಗಲಿ ಅಥವಾ ಪೌಷ್ಟಿಕ ಕಾರಣಗಳಾಗ್ಲಿ, ಮತ್ತೆ ಎಮರ್ಜೆನ್ಸಿ ಸಿಚುಯೇಷನ್ಸ್ ಅಂತೀವಿ.
ಹಾ. ಹ್ಮ್.
ಅಂತ ಸಿಚುಯೇಷನ್ಸ್ ಈಗ ಒಡೆದೋಗಿರೋದು ಗರ್ಭಕೋಶ, ಅಥವಾ ಹಸುಗೆ ಕಲ್ಲು ಅದು ಇದು ನುಂಗಿ ಅದ್ರ ಜೀರ್ಣಾಂಗದಲ್ಲಿ ಏನೋ ಬ್ಲಾಕ್ ಆಗಿರೋದು, ಅಥವಾ ಮೇವು ತಿನ್ನೋ ಸ್ಥಿತಿನಲ್ಲಿ ಇರೋಲ್ಲ, ಮತ್ತೆ ಕ್ಯಾಲ್ಸಿಯಂ ಕೊರತೆ, ಇವು ಸಹಜ ಕಾರಣಗಳು.
ಹ್ಮ್. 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 ಹ್ಮ್
ಕರು ಯಾಕೆ ಜನನಾಂಗದಲ್ಲಿ ಸಿಕ್ಕಾಕೋತತೆ ಅಥವಾ ಕ್ಲಿಷ್ಟ ಪ್ರಸವ ಅನುಭವಿಸುತ್ತೆ ಕರು ಅನ್ನೋದಕ್ಕೆ ಇವು ಸಹಜ ಕಾರಣಗಳು.
ಹಾ ಹಾ
ಅದ್ರ ಜೊತೆಗೆ ಕ್ಲಿಷ್ಟ ಪ್ರಸವದಲ್ಲಿ ಕೆಲವು ರಾಸುಗಳಿಗೆ ಇಂಥದ್ದೇ ಪ್ರಾಬ್ಲಮ್ ಇದೆ ಅಂತ ಹೇಳ್ಬೋದು. ಈಗ ಎಮ್ಮೆ ಮತ್ತು ಹಸುಗಳಲ್ಲಾದ್ರೆ ಭ್ರೂಣದ ಅಸಮರ್ಪಕ ನಿರೂಪಣೆ, ಮೀನ್ ತಲೆಯಾಗ್ಲಿ ಕಾಲಾಗ್ಲಿ ಬೊಕ್ಕೊಂಡಿರ್ತವೆ, ಯಾಕಂದ್ರೆ ಉದ್ದು ಉದ್ದ ಕಾಲಿರುತ್ತೆ.
ಹ್ಮ್
ಇದು ಕುರಿ ಮೇಕೆಗಳಲ್ಲಿ ಸರ್ವೇಸಾಮಾನ್ಯವಾಗಿ ಈ ತರ ತೊಂದರೆ ಇರಲ್ಲ.
ಹ್ಮ್
ಅದು ನಾಯಿ ಮರಿಗಳಾಗ್ಲಿ ಬೆಕ್ಕುಗಳಲ್ಲಿ ಈ ಸಮಸ್ಯೆ ಇರಲ್ಲ. ಅದೇ ಎಮ್ಮೆಗಳಲ್ಲಾದ್ರೆ ಗರ್ಭಕೋಶ ತಿರುಚುವಿಕೆ, ತಿರುತ್ಕೊಂಡಿರುತ್ತೆ ಗರ್ಭ.
ಹಾ ಹಾ
ಆ ಕಾರಣದಲ್ಲಿ ಕರು ಯೋನಿನೇ ಪ್ರವೇಶ ಮಾಡೋಕ್ಕಾಗಲ್ಲ, ಇನ್ನು ಕರು ಹೊರಗಡೆ ಹೋಗುವ ಪ್ರಸಂಗ ಬರೋಲ್ಲ.
ಹ್ಮ್ ಹೌದು.
ಅದನ್ನ ಪಶು ವೈದ್ಯರ ಕೈಲಿ ಸಂಪರ್ಕಿಸಿ ಇದು ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳಿ. ಏನಾದ್ರೂ ಎರಡನೇ ಹಂತ 2 ಗಂಟೆ ಮೇಲೆ ಜಾಸ್ತಿ ಹೋಗ್ತಾ ಇದೆ, ಸಮಯ ತಗೋತಾ ಇದೆ ಅಂದ್ರೆ ರೈತರು ಪಶು ವೈದ್ಯರನ್ನ ಬೇಗ ಸಂಪರ್ಕಿಸಿ ಅದನ್ನ ಕರುನ ಹೊರಗೆ ತೆಗಿಸ್ಬೇಕಾಗತ್ತೆ.
ಹ್ಮ್ ಹಾ
ಮತ್ತೆ ಕುರಿ ಮತ್ತೆ ಆಡುಗಳಲ್ಲಿ ಈ ಸಮಸ್ಯೆಗಿಂತ ಹೆಚ್ಚಾಗಿ ಉಂಗುರದ ಗರ್ಭ ಅಥವಾ ಉಂಗುರದ ಗರ್ಭಕೋಶದ ಕಂಠ ಅಥವಾ ಉಂಗುರ ಗರ್ಭದ ಅಸಮರ್ಪಕ ಹಿಗ್ಗುವಿಕೆ ಅಂತ ಹೇಳ್ತಾರೆ.
ಹಾ ಹ್ಮ್ ಹ್ಮ್
ಇವು ಪ್ರಮುಖವಾದ ಕಾರಣಗಳು ಕುರಿ, ಮೇಕೆ ಅಥವಾ ಎಮ್ಮೆಗಳಲ್ಲಾಗ್ಲಿ ಸರ್ವೇ ಸಾಮಾನ್ಯ ಕಾಣಿಸುತ್ತೆ.
ಹಾ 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 ಈ ಕ್ಲಿಷ್ಟ ಪ್ರಸವವನ್ನ ಏನಾದರೂ ಅಂದಾಜು ಮಾಡ್ಬೋದಾ?
ಪಶುವೈದ್ಯಕರನ್ನ ಸಂಪರ್ಕಿಸಿದ್ರೆ ಯೋನಿ ಅಂಗಾಂಗಗಳು ಮತ್ತೆ ಗುದನಾಳದ ಪರೀಕ್ಷೆ ಮುಖಾಂತರ ಇದು ಕರು ಎಲ್ಲಿ ಬರ್ತಾ ಇದೆ, ಇದು ಕ್ಲಿಷ್ಟ ಪ್ರಸವ ಅನುಭವಿಸುತ್ತಾ ಅಥವಾ ಸಾಮಾನ್ಯವಾಗಿ ಕರು ಜನನ ಆಗುತ್ತೋ ಇಲ್ವಾ ಅನ್ನೋದನ್ನ ನಿಖರವಾಗಿ ಡಾಕ್ಟ್ರು ಅಥವಾ ಪಶುವೈದ್ಯಕೀಯ ಡಾಕ್ಟ್ರು ಇದನ್ನ ಹೇಳ್ತಾರೆ.
ಹಾ ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಬೇಗ ಸಂಪರ್ಕಿಸಬೇಕು.
ಹ್ಮ್
ಅದಕ್ಕೆ ಅನುಗುಣವಾಗಿ ಅದನ್ನ ತಕ್ಷಣ ಅಲ್ಲೇ ಪ್ರಥಮ ಚಿಕಿತ್ಸೆ ಆಗಲಿ ಅಥವಾ ಆರೋಗ್ಯಕ್ಕೆ ಏನ್ ಬೇಕಾಗಿರುತ್ತೆ ಅದನ್ನ ತಕ್ಷಣ ಪಶುವೈದ್ಯಕೀಯ ಸಂಪರ್ಕ ಹೊಂದಿದ್ರೆ ಅಲ್ಲಿ ಸಮಸ್ಯೆ ಬಗೆಹರುತ್ತೆ.
ಹಾ. ಈ ಕರು ಸಹಜವಾಗಿ ಜಾರ್ಕೊಂಡು ಬರ್ದನೆ ಇರ್ತಕ್ಕಂಥದ್ದು, ಬರ್ಲಿಕ್ಕೆ ಕಷ್ಟ ಆಗ ಅಂಥದ್ದು, ಅಂತಹ ಸಂದರ್ಭಗಳನ್ನ ಹೇಗೆ ನಿಭಾಯಿಸ್ತೀರಾ ಸರ್?
ಇದು ನಾನು ಹೇಳಿದೆ ಮೊದಲೇ, ಯೋನಿ ಪರೀಕ್ಷೆ ಮಾಡ್ತೀವಿ ಫಸ್ಟ್, ಎರಡನೇದು ಗುದನಾಳದ ಪರೀಕ್ಷೆ ಮುಖಾಂತರ ಕಂಡುಹಿಡಿತೀವಿ.
ಹಾ ಹೌದು. ಹಾ
ಈಗ ಕ್ಲಿಷ್ಟ ಪ್ರಸವಕ್ಕೆ ನಾನು ಹೇಳಿದೆ ಪ್ರಮುಖವಾದ ಕಾರಣಗಳು ತಾಯಿಯಿಂದ ಗರ್ಭಕೋಶದ ತಿರುಚುವಿಕೆ, ಅದು ಎಷ್ಟು ಡಿಗ್ರಿ ತಿರ್ಕೊಂಡಿದೆ, ಅದು ಕರು ಜೀವಕ್ಕೆ ಏನಾದ್ರು ತೊಂದರೆ ಆಗ್ತಾ ಇದೆಯಾ ಅಂತ ಅದನ್ನ ತಕ್ಷಣ ಕಂಡುಹಿಡಿದು ಅದನ್ನ ಮಲಗಿಸ್ಕೊಂಡು ರೋಲ್ ಮಾಡ್ತೀವಿ.
ಹ್ಮ್ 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 ಹ್ಮ್
ಅಂದ್ರೆ ರೋಲ್ ಅಂತಂದ್ರೆ ಮಲಗಿಸ್ಕೊಂಡು ಉಳ್ಸೋದು ನೆಲದ ಮೇಲೆ.
ಓಹೋ, ಸರಿಯಾಗಿ ತಿರ್ಗೋ ಹಾಗೆ.
ಆ ನಾರ್ಮಲ್ ಆಗಿ ಅದು ಸಾಮಾನ್ಯವಾಗಿ ತಿರ್ಕೋಬೇಕು, ಅದಾಗಿದೆ ಅದಕ್ಕೆ ಅಲ್ಗೆ ಇಟ್ಟು ತಿರುಗಿಸ್ತೀವಿ.
ಹಾ ಹ್ಮ್ ಹ್ಮ್
ಮತ್ತೆ ಕೆಲವು ಮೆಡಿಸಿನ್ ಕೊಟ್ಟು ಬೇಗ ಹೊರಗಡೆ ಬರೋಂಗೆ, ಈಗ ಗರ್ಭಕೋಶದ ಕಂಠ ಏನಾದ್ರೂ ಅಗಲ ಆಗಿಲ್ಲ ಅಂದ್ರೆ ಅಲ್ಲಿ ತಕ್ಷಣ ಮೆಡಿಸಿನ್ ಕೊಟ್ಟು 2 ಗಂಟೆ ಒಳಗೆ ಕರು ತೆಗಿಯೋಕೆ ಪ್ಲಾನ್ ಮಾಡ್ತೀವಿ.
ಹಾ
ಹಾಗೆ ಜೀವಂತವಾಗಿದೆಯಾ ಇಲ್ವೋ ಅನ್ನೋದನ್ನು ಸ್ಕ್ಯಾನಿಂಗ್ ಮುಖಾಂತರ ಕಂಡಿಡ್ಕೋಬಹುದು.
ಓಹೋ
ಜೀವಂತವಾಗಿದೆ ಅಂದ್ರೆ ಅದಕ್ಕೆ ಬೇರೆ ಮೆಥಡ್ಸ್ ಇದೆ, ಅಂದ್ರೆ ಅದಕ್ಕೆ ಬೇಕಾದ ಅಗತ್ಯತೆಗಳನ್ನ ಅಲ್ಲೇ ತಕ್ಷಣ ಪಶುವೈದ್ಯರು ಡಿಸಿಷನ್ ತಗೋತಾರೆ. ಮೂರನೇ ಹಂತ ಕರು ಹಾಕೋದು ಅಂತಂದ್ರೆ ಕರು ಬಂದ ಮೇಲೆ ಉಳ್ಕೊಳ್ಳೋದೇನು ಮಾಸು ಅಂತ ಹೇಳ್ತೀವಿ, ಅಥವಾ ಅದು ಸತ್ತೆ ಅಂತಾರೆ ಕೆಲವರು.
ಹೌದು, ಸತ್ಯ ಅಂತೀವಿ.
ಅದನ್ನ ಕೆಲವರು ಕಲ್ಲು ಕಟ್ಟೋದು ಅಥವಾ ಇನ್ನೊಂದು ಏನು ಮಾಡೋದು, ಅದು ಮರಕ್ಕೆ ಕಟ್ಟೋದು, ಈ ತರ ಎಲ್ಲ ಮಾಡ್ತಾರೆ.
ಮಾಡ್ತಾರೆ.
ದಯವಿಟ್ಟು ರಾಸುಗಳಿಗೆ ತುಂಬಾ ರಕ್ತಸ್ರಾವ ಆಗಿ ಸತ್ತೋಗೋ ಚಾನ್ಸ್ ಇರ್ತದೆ, ಆ ಕೆಲಸ ಮಾಡಬೇಡಿ. ಎರಡನೇದು ಸೋಂಕಾಗೋದಂತೂ ಇದನ್ನ ತಡೆಗಟ್ಟಕ್ಕೆ ಸಾಧ್ಯನೇ ಇಲ್ಲ.
ಹಾ.
ಆ ಕಾರಣದಲ್ಲಿ ಈಗ ಸತ್ತೆ ಬೀಳಲಿಲ್ಲ ಅಂತಂದ್ರೆ 8 ಗಂಟೆಯಿಂದ 24 ಗಂಟೆ ಅಂದ್ರೆ ಒಂದು ದಿನ ಕಾಯ್ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ನೀವು ರೈತರು ಕೆಲವು ಆಯುರ್ವೇದಿಕ್ ಮೆಡಿಸಿನ್ ಅಥವಾ ಮನೆಯಲ್ಲಿ ಏನೇನೋ ಔಷಧಿ ಮನೆ ಮದ್ದು ಕೊಡ್ತೀರಾ, ಅದನ್ನ ಕೊಟ್ಕೊಳ್ಳಿ.
ಹ್ಮ್.
ಅದ್ರಲ್ಲಿ ಸತ್ತೆ ಏನಾದ್ರು ಬೀಳಲಿಲ್ಲ ಅಂದ್ರೆ 24 ಗಂಟೆ ತಾಸು ಆದ್ಮೇಲೆ ಪಶು ವೈದ್ಯರಿಗೆ ಸಂಪರ್ಕಿಸಿದ್ರೆ ಅದನ್ನ ನಿಧಾನವಾಗಿ ತೆಗೀತಾರೆ.
ಹಾ
ಅದ್ ಬರ್ಲಿಲ್ಲ ಅಂದ್ರೆ ಕತ್ತರಿಸ್ಬಿಟ್ಟು ಅದಕ್ಕೆ ಒಳಗಡೆ ಮೆಡಿಸಿನ್ಸ್ ಹಾಕ್ತಾರೆ.
ಹಾ ಹಾ.
ಸೊ ಅದನ್ನ ದಯವಿಟ್ಟು ಮಾಡಿಸ್ಬೇಕು. 24 ಗಂಟೆ ಆದ್ಮೇಲೆ ನೀವು ಕಾದ್ಬಿಟ್ಟು ಅದ್ರಲ್ಲಿ ತುಂಬಾ ರಕ್ತಸ್ರಾವ ಆಗಿ ಅಥವಾ ಅದಕ್ಕೆ ಸೋಂಕಾಗೋದನ್ನ ದಯವಿಟ್ಟು ತಪ್ಪಿಸ್ಬೋದು.
ಹ್ಮ್
ಮತ್ತೆ ಎಷ್ಟು ತೂಕ ಇರುತ್ತೆ ಮಾಸು ಹೊರಗಡೆ ಬಿದ್ದದ್ದು, ಕರೆಕ್ಟ್ ಆಗಿ ಬಿದ್ದಿದೆಯಾ ಇಲ್ವಾ ಅಂತಾನು ನೀವು ರೈತರು ಚೆಕ್ ಮಾಡ್ಕೋಬಹುದು.
ಹ್ಮ್.
ಕರುವಿನ ತೂಕದಲ್ಲಿ 10% ರಿಂದ 14% ತೂಕ ಇರುತ್ತೆ.
ಹಾ
ಅಂದ್ರೆ ತೂಕ ಹಾಕಿದ್ರೆ ಕರುಗೆ 45 kg ಇದೆ ಅಂದ್ರೆ 10% ಅಂದ್ರೆ ತೂಕ ಅದು ಬರುತ್ತೆ.
ಹಾ.
ಅದು ಕರೆಕ್ಟ್ ಆಗಿದೆ ಅಂತಂದ್ರೆ ನೀವೇನು ವರಿ ಮಾಡ್ಕೋಬೇಡಿ. ಕೆಲವು ಟೈಮ್ ಏನಾಗುತ್ತೆ, ಕರು ಎಲ್ಲೋ ಹಾಕ್ಬಿಟ್ಟಿರ್ತದೆ, ಹಸು ಮೇಯಕ್ ಹೋಗಿರುತ್ತೆ, ಕರು ಹಾಕ್ಬಿಟ್ಟಿರುತ್ತೆ. ಅವ್ರಿಗೆ ಬರೀ ಸತ್ತೆ ಇದೆಯೋ ಅಥವಾ ಇನ್ನೂ ಕರು ಹಾಕಿಲ್ಲ ಅಂತ ರೈತರು ತಂದಿರೋದನ್ನ ನಾನು ನೋಡಿದ್ದೀನಿ. ಅವಾಗ ಯೋನಿ ಪರೀಕ್ಷೆ ಮತ್ತೆ ಗುದನಾಳ ಪರೀಕ್ಷೆಯಿಂದ ಕರು ಇಲ್ಲ ಅಂತ ಪತ್ತೆ ಹಚ್ತೀವಿ.
ಹ್ಮ್.
ಬರೀ ಸತ್ತೆ ತೆಗಿಯಕ್ಕೆ ಏನ್ ಬೇಕೋ ಅದು ಆ ಟೈಮಲ್ಲಿ ಪಶು ವೈದ್ಯರು ಕ್ರಮ ವಹಿಸ್ತಾರೆ.
ಹಾ ಹಾ ಹಾ. ಅದಾದ ನಂತರ ಗರ್ಭಕೋಶ ಸಂಕುಚಿತವಾಗುತ್ತೆ.
ಹೌದು.
ಹಾ ಹಾ
ಅದಾದ್ಮೇಲೆ ಕೆಲವು ಆಯುರ್ವೇದಿಕ್ ಮೆಡಿಸಿನ್ಸ್ ಇದೆ, ಅದನ್ನ ಕುಡಿಸಿದ್ರೆ ಆ ಸತ್ತೆ ಅದಾಗಿದೆ ಅದೇ ಹೊರಗಡೆ ಬೀಳುತ್ತೆ.
ಹಾ ಹಾ ಹಾ.
ಅದನ್ನ ರೈತರು ದಯವಿಟ್ಟು ಇದನ್ನೆಲ್ಲ ಮುತುವರ್ಜಿ ವಹಿಸಿ ಮುಂದೆ ಆಗಬಹುದಾದ ಹಣದ ರೂಪದಲ್ಲಿ ತೊಂದರೆ ಅನುಭವಿಸೋದು, ಮತ್ತೆ ಅದಕ್ಕೆ ರಾಸುಗಾಗುವ ದೊಡ್ಡ ತೊಂದರೆ ಅಂದ್ರೆ ಹಾಲು ಉತ್ಪಾದನೆ ಕಡಿಮೆ ಆಗುತ್ತೆ, ಮತ್ತೆ ಕೆಚ್ಚಲು ಬಾವು ಆಗ್ಬೋದು.
ಹಾ.
ಇವೆಲ್ಲನೂ ನೀವು ಸರಿಯಾದ ಕ್ರಮದಲ್ಲಿ ಪಶುವೈದ್ಯರನ್ನ ಸಂಪರ್ಕಿಸಿದ್ರೆ ಇದರ ಆಗಬಹುದಾದ ತೊಂದರೆಗಳನ್ನ ಆದಷ್ಟು ಕಡಿಮೆ ಮಾಡಬಹುದು.
ಹ್ಮ್. ಹಾ. ಈಗ ಒಂದ್ಸಾರಿ ಹಸು ಅಥವಾ ಎಮ್ಮೆ ಕರು ಹಾಕ್ತು ಅಂತ ಹೇಳಿದ್ರೆ ಮುಂದಿನ ಗರ್ಭಧಾರಣೆ ಅಥವಾ ಕೃತಕ ಗರ್ಭಧಾರಣೆಯನ್ನ ಯಾವಾಗ ಮಾಡಿಸಬಹುದು?
ಇದು ಭಾರಿ ಪ್ರಮುಖವಾದ ಅಂಗ. ಯಾಕಂದ್ರೆ ವರ್ಷಕ್ಕೊಂದು ಕರು ತಕ್ಕೊಳ್ಳುವಾಗ ಅನುಸರಿಸಬಹುದಾದ ಕ್ರಮಗಳಲ್ಲಿ ಇದು ಒಂದು. ಎಮ್ಮೆ ಮತ್ತು ಹಸುಗಳಲ್ಲಿ ನಾನು ಹೇಳಿದೆ ಮೂರನೇ ಹಂತ 8ರಿಂದ 24 ಗಂಟೆ ಇರುತ್ತೆ ಅಂತ.
ಹ್ಮ್
ಅದಾದ ನಂತರ ನಮಗೆ 8 ದಿವಸದಿಂದ 35 ದಿನ ತಗೋತದೆ ಆ ಗರ್ಭಕೋಶ ಗುದನಾಳದ ಕೆಳಗಡೆ ಬರೋದಕ್ಕೆ.
ಹ್ಮ್.
ಅಂದ್ರೆ ಪಶುವೈದ್ಯರೇನಾದ್ರು ಗುದದ ಪರೀಕ್ಷೆ ಮಾಡ್ತಾ ಇದ್ದಾರೆ ಅಂದ್ರೆ ಅವ್ರಿಗೆ ಕೈಗೆ ಕಂಪ್ಲೀಟ್ ಆಗಿ ಗರ್ಭಕೋಶ ಸಿಗ್ಬೇಕು ಅಂದ್ರೆ ಒಂದ್ 35 ದಿನ ಸರಾಸರಿ ಎಲ್ಲಾ ಪ್ರಾಣಿಗಳಲ್ಲೂ 32ರಿಂದ 35 ದಿನ ತಗೋತದೆ.
ಹಾ. ಹ್ಮ್. ಹಾ
ಇದನ್ನ ದಯವಿಟ್ಟು ಈ ಸಮಯದಲ್ಲಿ ಗರ್ಭಕೋಶ ಸೋಂಕು ಆಗದ ರೀತಿ ನೋಡ್ಕೋಬೇಕು, ಮತ್ತೆ ಗರ್ಭಕೋಶದಲ್ಲಿ ಸತ್ತೆ ನಿಲ್ದೇ ಇರೋ ರೀತಿ ನೋಡ್ಕೋಬೇಕಾಗತ್ತೆ.
ಹಾ ಹಾ.
ಅದು ಸತ್ತೆ ನಿಂತಿಲ್ಲ ಅಂತ ಹೆಂಗ್ ಗೊತ್ತಾಗುತ್ತೆ ಅಂದ್ರೆ, ರೈತರು ಇದನ್ನ ಭಾರಿ ಮನವರಿಕೆ ನೋಡಿ ಕೇಳ್ಕೊಳ್ಳಿ. ಕೆಂಪು ಲೋಳೆ ಇರುತ್ತೆ. ಲೋಳೆ ನಾರ್ಮಲ್ ಆಗಿದ್ರೆ ನೀರ್ ತರ ಇರ್ತದೆ, ಅದಕ್ಕೆ ಸ್ವಲ್ಪ ರಕ್ತ ಮಿಶ್ರಿತ ಬರುತ್ತೆ, ಅದು ನಾರ್ಮಲ್, ಏನು ಹೆದರ್ಕೋಬೇಡಿ. 15ರಿಂದ 20 ದಿನದ ತನಕ ಬರಬಹುದು. ಕೆಲವು ರಾಸುಗಳಲ್ಲಿ 35 ದಿನ ತನಕ ಬರುತ್ತೆ. ಅದಕ್ಕೇನು ಭಯಪಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಸ್ವಲ್ಪ ಬರುತ್ತೆ, ಅದು ಜಾಸ್ತಿ ಬರಬಾರ್ದು. ಜಾಸ್ತಿ ಏನಾದ್ರು ಬರ್ತಾ ಇದೆ ಲೋಳೆ, ಕೆಂಪು ಲೋಳೆ ಅಂತಂದ್ರೆ ಅದನ್ನ ತಕ್ಷಣ ಪಶುವೈದ್ಯರನ್ನ ಸಂಪರ್ಕಿಸಿದ್ರೆ ಇದು ಸಹಜವಾದದ್ದು ಅಸಹಜವಾದ ಕ್ರಿಯೆನೋ ಅನ್ನೋದನ್ನ ನಿಮ್ಗೆ ಮನವರಿಕೆ ಮಾಡಿಕೊಡ್ತಾರೆ.
ಅಸಹಜ.
ಮತ್ತೆ ಅದಾದ ನಂತರ ಗರ್ಭಧಾರಣೆ ನಿಮ್ಗೆ ಗೊತ್ತೇ ಇದೆ. ಇದರಲ್ಲಿ ಗರ್ಭಕೋಶದ ನಂಜು ಆಗಿಲ್ಲ, ಹಸು ಎಲ್ಲ ಗರ್ಭಕೋಶ ಸಹಜವಾಗಿ ಸಂಕುಚಿತಗೊಂಡು ನಾರ್ಮಲ್ ಅಥವಾ ಸೈಜ್ ಬಂದಿದೆ ಅಂತಂದ್ರೆ ಅಂತ ಪ್ರಾಣಿಗಳನ್ನ 60 ದಿನಕ್ಕೆ ಮುಂಚೆ ನೀವು ಕೃತಕ ಗರ್ಭಧಾರಣೆ ಆಗಲಿ ನೈಸರ್ಗಿಕವಾಗಿ ಗಂಡನ ಹೆಣ್ಣಿನ ಸಂಪರ್ಕವಾಗ್ಲಿ ಮಾಡಬಾರ್ದು. 60 ದಿನದ ನಂತರ ಮಾಡಿದ್ರೆ ಮತ್ತೆ 4 ತಿಂಗಳ ಒಳಗೆ ಕೃತಕ ಗರ್ಭಧಾರಣೆ ಆಗಲಿ ನೈಸರ್ಗಿಕವಾಗಿ ಗಂಡಿನ ಸಂಪರ್ಕ ಆಗ್ಲಿ ಮಾಡಿಸಿದ್ರೆ ಆ ರಾಸು ವರ್ಷಕ್ಕೆ ಒಂದು ಕರು ಹಾಕೋಕ್ಕೂ ಏನು ತೊಂದರೆ ಆಗಲ್ಲ. ಇದನ್ನ ದಯವಿಟ್ಟು ರೈತರು ಅನುಸರಿಸಿದ್ರೆ ಪಶುವೈದ್ಯರಿಗೆ ತುಂಬಾ ಸಹಾಯ ಮಾಡಿದಂಗಾಗತ್ತೆ, ಮತ್ತೆ ಅವರು ಅತಿ ಹೆಚ್ಚಿನ ಆದಾಯವನ್ನು ಗಳಿಸಬಹುದು.
ಈ ಕ್ಲಿಷ್ಟ ಪ್ರಸವ ಆದ ನಂತರ ಅಂತಹ ಒಂದು ಪ್ರಾಣಿಗಳನ್ನ ಹೇಗೆ ಆರೈಕೆ ಮಾಡಬೇಕು,
ಕ್ಲಿಷ್ಟ ಪ್ರಸವ ಆಗಿದೆ ಅಂದ್ರೆ ಫಸ್ಟ್ ನೀವು ತಿಳ್ಕೋಬೇಕು, ಕರುಗಳು ಏನಾದ್ರೂ ಸಿಗಾಕೊಂಡಿದೆ ಅಂತ ಅಂದ್ರೆ ನೀವು ಕರುನ ತೆಗಿಸೋಕೆ ಪಶುವೈದ್ಯರನ್ನೇ ಸಂಪರ್ಕಿಸಬೇಕು.
ಸಂಪರ್ಕ ಮಾಡಬೇಕು?
ಅದಕ್ಕಿಂತ ಕೆಳಗಡೆ ಕ್ಯಾಡರ್ಸ್ನ ಅಥವಾ ಕೆಳಗಡೆ ವರ್ಕ್ ಮಾಡುವಂತವ್ರಿಗೆ ಇದರ ಬಗ್ಗೆ ಜಾಸ್ತಿ ಅನುಭವ ಇರಲ್ಲ. ಅದರಿಂದ ಕರು ಜೀವಕ್ಕೆ ತೊಂದರೆ ಮತ್ತೆ ತಾಯಿ ಜೀವಕ್ಕೂ ತೊಂದರೆ ಆಗ್ಬೋದು.
ತೊಂದರೆ ಆಗುತ್ತೆ.
ಆ ಕಾರಣದಿಂದ ದಯವಿಟ್ಟು ರೈತರು ಈ ಕರು ಅಥವಾ ಕ್ಲಿಷ್ಟ ಪ್ರಸವ ಆಗ್ತಾ ಇದೆ ಅಂದ್ರೆ ನಾನು ಸಮಯ ನಿಗದಿ ಮಾಡ್ದಂಗೆ ಮೊದಲನೇ ಹಂತ ಎರಡನೇ ಹಂತಕ್ಕೆ ಹೇಳಿದೀನಿ. ಆ ಸಮಯದಲ್ಲೇನಾದ್ರು ಜಾಸ್ತಿ ಸಮಯ ತಕೊಂಡ್ರೆ ಫಸ್ಟ್ ಪಶುವೈದ್ಯರನ್ನ ಸಂಪರ್ಕಿಸಬೇಕು. ಅವರು ನಿಮ್ಗೆ ಏನಾಗಿದೆ ಅನ್ನೋದನ್ನ ತಿಳಿಸ್ತಾರೆ. ಇಲ್ಲ ಅವರು ಸಹಕಾರ ಆಗ್ಲಿಲ್ಲ ಅಂದ್ರೆ ತಕ್ಷಣ ನೀವು ಮೇಲೆ ದೊಡ್ಡ ಹಾಸ್ಪಿಟಲ್ಗೆ ಅಂದ್ರೆ ಕಾಲೇಜು ಸಂಪರ್ಕಿಸಬಹುದು. ಅಲ್ಲಿ ಜಾಸ್ತಿ ಜನ ಡಾಕ್ಟರ್ಸ್ ಇರ್ತಾರೆ, ಅದು ಉಪಯೋಗ ಪಡ್ಕೋಬಹುದು. ಇದು ಕ್ಲಿಷ್ಟ ಪ್ರಸವ ಅದು ಒಂದು. ಅಂದ್ರೆ ಕರು ಬರ್ಲಿಲ್ಲ ಅಂದ್ರೆ ಏನು ಅಂತ ಇಮ್ಮಿಡಿಯೇಟ್ ಆಗಿ ಮಾಡಬೇಕು.
ಏನ್ ಮಾಡ್ಬೇಕು?
ಎರಡನೇದು ರಕ್ತಸ್ರಾವ ಆಗುತ್ತೆ. ಕರು ಬಂದಿಲ್ಲ ಆದ್ರೂ ರಕ್ತಸ್ರಾವ, ಕರು ಬಂದಿದೆ ಸೆತ್ತೆ ನಿಂತಿದೆ ರಕ್ತಸ್ರಾವ. ಇದಕ್ಕೆ ಪ್ರಥಮ ಚಿಕಿತ್ಸೆ ಮಾಡ್ಬೇಕು. ನೀವು ಮನೆಯಲ್ಲಿ ನೀವು ಮನೆ ಮದ್ದು ಏನೇನ್ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ. ನೀವು ಇಮ್ಮಿಡಿಯೇಟ್ ಆಗಿ ಕ್ಯಾಲ್ಸಿಯಂ ಕೊಡ್ಬೇಕು. ಕ್ಯಾಲ್ಸಿಯಂ ಇಂಜೆಕ್ಷನ್ಸ್ ಅಂತೂ ಅಲ್ಲಿ ರೈತರು ಡಾಕ್ಟರ್ ಸಂಪರ್ಕಿಸ್ತಾರೋ ಅಥವಾ ಪಶುವೈದ್ಯಕೀಯ ಇಲಾಖೆಯಲ್ಲಿ ಯಾರು ಇರ್ತಾರೋ ಇಮ್ಮಿಡಿಯೇಟ್ ಆಗಿ ಅದು ಕ್ಯಾಲ್ಸಿಯಂ ಕೊಡಿಸ್ಬೇಕು. ಕ್ಯಾಲ್ಸಿಯಂ ಕೊಡಿಸಿದ್ರೆ ರಕ್ತ ಹೆಪ್ಪುಕಟ್ಟೋದಕ್ಕೆ ಸ್ಟಾರ್ಟ್ ಮಾಡುತ್ತೆ, ನಿಲ್ಲುತ್ತೆ. ಅದಾದ ನಂತರ ಬೇಕಾದ್ರೆ ಪಶುವೈದ್ಯಕೀಯನ್ನ ಸಂಪರ್ಕಿಸ್ಕೋಬಹುದು. ಇದು ಪ್ರಥಮ ಚಿಕಿತ್ಸೆ. ಎರಡನೇದೇನು ಅಂತಂದ್ರೆ ಸತ್ಯನ ಎಳೆಯಕ್ಕೆ ಪ್ರಯತ್ನ ಮಾಡಕ್ ಹೋಗ್ಬೇಡಿ.
ಸತ್ತೆ ಅದಾಗಿದೆ ಅದೇ ಬಿದ್ದರೆ ವೆಯ್ಟ್ ಮಾಡಿ 8ರಿಂದ 12 ಗಂಟೆ ಅಂತ ಹೇಳಿದೀನಿ, ಅಥವಾ 24 ಗಂಟೆ ತನಕ ಕಾಯಿರಿ. ಅದು ಬೀಳಲಿಲ್ಲ ಅಂದ್ರಾಗ ಡಾಕ್ಟರ್ನ ಅಥವಾ ಪಶುವೈದ್ಯಕೀಯನ್ನ ಸಂಪರ್ಕಿಸಬೇಕು. ಇದು ಮಾಡಲಿಲ್ಲ ಅಂತಂದ್ರೆ ತುಂಬಾ ತೊಂದರೆ ಅನುಭವಿಸ್ತಾರೆ ರೈತರು.
ರಾಸುಗಳ ಕ್ಲಿಷ್ಟ ಪ್ರಸೂತಿಗೆ ಸಂಬಂಧಪಟ್ಟ ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತ ಹೇಳಿದ್ರೆ ನಿಮ್ಮನ್ನು ಸಂಪರ್ಕ ಮಾಡುವಂಥದ್ದು ಹೇಗೆ?
ನನ್ನ ವೈಯಕ್ತಿಕ ಮೊಬೈಲ್ ನಂಬರು 8453930067. ಇದಕ್ಕೆ ಸಂಪರ್ಕ ಮಾಡಿ. ಏನೇ ತೊಂದರೆ ಇದ್ರೂ ನಾನು ಇಲ್ಲಿ ನಮ್ಮ ಪಶುವೈದ್ಯಕೀಯ ಕಾಲೇಜಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ನಾವು 24 ಗಂಟೆನೂ ನಾವು ನಿಮಗೆ ಸಹಾಯ ಸಿಗುವ ರೀತಿ ಎಲ್ಲ ನಡ್ಕೋತಾ ಇದ್ದೀವಿ. ಇನ್ನು ಮುಂದೆನೂ ನಿಮಗೆ ಏನು ಸಹಾಯ ಬೇಕೋ ಅದು ಸಂಪರ್ಕಿಸಿ.
ಇನ್ನೊಮ್ಮೆ ಹೇಳಿ ಸಂಪರ್ಕ ಸಂಖ್ಯೆಯನ್ನು.
ಸಂಪರ್ಕ ಸಂಖ್ಯೆ 8453930067.
ಒಳ್ಳೆಯದು ಡಾಕ್ಟರ್ BP Ravikumar ಅವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ರಾಸುಗಳಲ್ಲಿ ಕ್ಲಿಷ್ಟ ಪ್ರಸೂತಿಯ ಪ್ರಥಮ ಚಿಕಿತ್ಸೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ವಿವರವಾದಂತಹ ಮಾಹಿತಿಯನ್ನ ನಮ್ಮ ಕೇಳುಗರಿಗೆ ತಾವು ಮಾಡಿಕೊಟ್ರಿ. ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.